ಜಗತ್ತಿನ ಸಮಸ್ತ ಬಸವ ಭಕ್ತರಿಗೂ ಹಾಗೂ ವಚನ ಸಾಹಿತ್ಯ ಆಸಕ್ತರಿಗೂ ಬಸವ ಟಿವಿಯ ಪರವಾಗಿ ತುಂಬ ಹೃದಯದ ಶರಣ ಶರಣಾರ್ಥಿಗಳು. ಕೃಷ್ಣಪ್ಪನವರ ಕುರಿತು ಅವ್ರ ಜೊತೆಯಲ್ಲಿ ಮಾತಾಡೋಣ. ಯಾವ ರೀತಿ ಕಂಟೆಂಟನ್ನು, ವಿಷಯಗಳನ್ನು ಸಂಗ್ರಹಣೆ ಮಾಡಿದ್ರು, ಯಾವ ರೀತಿಯಾಗಿ ಕಂಟೆಂಟ್ ರೆಡಿ ಆಯಿತು ಅಂಥೇಳಿ ಅವ್ರ ಹತ್ರ ಕೇಳೋಣ. ಸರ್, ಈ ಕಂಟೆಂಟ್ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು ಸರ್.
ಶರಣು ಶರಣಾರ್ಥಿ. BASAVA TV ವೀಕ್ಷಕರಿಗೆ ನನ್ನ ಆತ್ಮೀಯ ನಮಸ್ಕಾರಗಳು. ಇದು ದುಡ್ಡನ್ನು ಬೇಕಾದರೆ ನಾವು ಎಲ್ಲಿಂದಲೆಲ್ಲ ತಂದುಬಿಡ್ಬೋದು, ಕಾಡಿ ಬೀಡಿ ಎಲ್ಲ ಹೋಗಿ ತಂದುಬಿಡ್ಬೋದು. ಕಂಟೆಂಟು ನಮಗೆ ಮಾರ್ಕೆಟಲ್ಲೂ ಸಿಕ್ಕಲ್ಲ, ಅಥವಾ ಯಾರ ಹತ್ರನೂ ರೆಡಿನೂ ಇರೋದಿಲ್ಲ. ಇದು ಒಂದು ದೊಡ್ಡ ಸವಾಲೇ ಸರ್.
ಹೌದು,
ಈ ನಾವು ಯಾವುದೋ ಒಂದು ಕಥೆನೋ ಇನ್ನೊಂದೋ ಇನ್ನೊಂದೋ ಅಲ್ಲೋ ಇಲ್ಲೋ ತಂದು ಹಾಕೋದಕ್ಕೆ ಇದು ಲೌಕಿಕ ಜ್ಞಾನ ಅಲ್ಲ, ಇದು ಪಾರಮಾರ್ಥಿಕ ಜ್ಞಾನ. ಇದ್ರ ಕಂಟೆಂಟನ್ನು ನಾನು ತಯಾರು ಮಾಡೋದಿದೆಯಲ್ಲ, ಈ ವಿಷಯವಾರು ಪ್ರೋಗ್ರಾಮ್ಗಳು ಮಾಡೋದು ಅತಿ ದೊಡ್ಡ ಕೆಲಸ. ನಾವು ಮೊದಲು ನಾನು ಬಸವ ಟಿವಿಗೆ ಕೈ ಇಕ್ಕಿದ ತಕ್ಷಣ ಲಿಂಗ ಪೂಜೆ ವಿಧಾನ ಹೆಂಗೆ ಜನಗಳಿಗೆ ತೋರಿಸ್ಬೇಕು, ದೇವರ ಸ್ವರೂಪ ಅಂತಕ್ಕಂಥದ್ದು, ದೇವರು ಒಬ್ಬನೇ ದೇವರು, ಒಬ್ಬನೇ ದೇವರನ್ನು ನಾವು ಯಾಕೆ ಆರಾಧನೆ ಮಾಡಬೇಕು, ಅವರು ಯಾರು, ಆ ಏಕದೇವೋಪಾಸನೆ ಅವನು ಯಾರು, ಒಬ್ಬನ್ನೇ ಯಾಕೆ ನಾವು ದೇವರಂತೆ ಕರಿಬೇಕು ಅನ್ನುವಂಥದ್ದು ಜನಗಳ ಮನದಟ್ಟು ಮಾಡಬೇಕು ಅಂತೇಳಿ ಅದೊಂದು ಪ್ರೋಗ್ರಾಮು.
ಏಕದೇವೋಪಾಸನೆ.
ಇನ್ನೊಂದು ಇಷ್ಟಲಿಂಗ ವಿಜ್ಞಾನ ಅಂತ.
ಹ್ಮ್
ಇಷ್ಟಲಿಂಗದಲ್ಲಿ ಏನು ವಿಜ್ಞಾನ ಅಡಗಿದೆ ಇದರಲ್ಲಿ, ಬಸವಾದಿ ಶರಣರೇ ಸುಮ್ಮನೆ ಒಂದೇನೋ ಕಾರ್ಬನ್ ಉಂಡೆ ರೆಡಿ ಮಾಡಿ ನಿಮ್ಗೆ ಕೈ ಕೊಟ್ಬಿಟ್ರಾ, ಅಥವಾ ಇದ್ರೊಳಗೆ ಏನಾದ್ರೂ ಸೈಂಟಿಫಿಕ್ ಇದೆಯಾ ಅನ್ನುವಂಥದ್ದನ್ನು ಜನಗಳಿಗೆ ತೋರಿಸ್ಬೇಕಂಥೇಳಿ ವಚನಗಳನ್ನು ಆಯ್ಕೆ ಮಾಡಿಕೊಂಡು ಸಂಶೋಧನೆಗೆ ಒಳಪಡಿಸಿ ಒಂದಷ್ಟು ಜನ ಎಕ್ಸ್ಪರ್ಟ್ಸ್ನೆಲ್ಲ ನನ್ನ ಜೊತೆನೆಲ್ಲ ಹಾಕ್ಕೊಂಡು ಲಿಂಗ ಪೂಜೆ, ಆ ಲಿಂಗ ಪೂಜೆನ ಫೈನಲ್ ಮಾಡಲಿಕ್ಕೆ 6 ತಿಂಗಳು ತೊಗೊಂಡಿದ್ದೆ ಸರ್.
ಹ್ಮ್ ಹ್ಮ್
ಬರೀ ಸ್ಕ್ರಿಪ್ಟ್ ತಯಾರು ಮಾಡಲಿಕ್ಕೆ, ರೆಡಿ ಮಾಡೋದು, ಯಾರು ಒಂದಷ್ಟು ಜನ ಎಕ್ಸ್ಪರ್ಟ್ಸ್ನ ಕೇಳೋದು, ಇಲ್ಲ ಹಿಂಗಿರ್ಬೇಕಾಯ್ತು ಹಿಂಗಿರ್ಬೇಕಾಯ್ತು, ತಿರ್ಗಾ ಅದನ್ನು ಹಾಳು, ಮತ್ತೆ ಮತ್ತೆ ಮಾಡು ಮತ್ತೆ ಮಾಡು ಮತ್ತೆ ಮಾಡು. ಕೊನೆಗೆ ನನಗೆ ತಲೆ ಕೆಟ್ಟೋಗ್ಬಿಡ್ತು ನನಗೆ, ಓಹೋ ಇಷ್ಟು ಕಷ್ಟ ಐತೆ ಈ ಕಂಟೆಂಟ್ ರೆಡಿ ಮಾಡೋಕ್ಕೆ ಅಂಥೇಳಿ ನಾನೇನು ಮಾಡಿದೆ, 12ನೇ ಶತಮಾನದ ಶರಣರ ವಚನಗಳು ಮಾತ್ರ ಇಟ್ಕೊಂಡೆ. ಈ ಸ್ವಾಮೀಜಿ ಬರ್ದಿರೋದು, ಆ ಮಠದವ್ರು ಬರ್ದಿರೋದು, ಇನ್ನೊಬ್ಬರು ಬರ್ದಿರೋದು, ಇನ್ನೊಬ್ಬರು ಬರ್ದಿರೋದು ಎಲ್ಲ ಎತ್ತಿಟ್ಬಿಟ್ಟು ಬರೀ ಕನ್ಫ್ಯೂಷನ್ನು, ಒಂದು ಕನ್ಕ್ಲೂಷನ್ಗೆ ಬರೋಕ್ಕಾಗಲೇ ಇಲ್ಲ ಸರ್.
ಹೌದು. ಹ್ಮ್
ನಾನೇನು ಮಾಡಿದೆ, ಇವೆಲ್ಲವನ್ನೂ ಎತ್ತಿಟ್ಬಿಟ್ಟೆ. ಸುಮ್ಮನೆ 6 ತಿಂಗಳು ವೇಸ್ಟ್ ಆಗೋಯ್ತು. ಎತ್ತಿಟ್ಬಿಟ್ಟು ಧ್ಯಾನ ಮಾಡೋದು, ಬಸವಾದಿ ಶರಣರ ನೆನೆಸ್ಕೊಳ್ಳೋದು, ಬಸವಾದಿ ಶರಣರ ವಚನಗಳು ನಿಕ್ಕೊಳ್ಳೋದು, ಕೂತ್ಕೊಳ್ಳೋದು, ಹಿಂಗೆ ಮಾಡೋಕ್ಕೆ ಶುರು ಮಾಡಿದೆ. ಆವಾಗ ನನಗೆ ನೀಟಾಗಿ ಗೊತ್ತಾಯಿತು, ನಮಗೆ ಅವರೇ ಗೈಡ್ ಮಾಡಿದ್ರೇನೋ, ಬಸವಾದಿ ಶರಣರೇ ಗೈಡ್ ಮಾಡಿದ್ರೇನೋ ಅನ್ನೋ ರೀತಿಯಲ್ಲಿ ಆ ವಚನಗಳ ಮೇಲೆ ಹೋದ್ವಿ ನೋಡ್ರಿ. ಆವಾಗ ನಮಗೆ ನೀಟಾಗಿ ಫೈನಲ್ ಆಗಿಬಿಡ್ತು. ಲಿಂಗ ಪೂಜೆ ಫೈನಲ್ ಆಯಿತು, ದೇವರ ಸ್ವರೂಪ ಅಂತಕ್ಕಂಥದ್ದು ಒಂದು ಪ್ರೋಗ್ರಾಮ್ ರೆಡಿ ಆಯಿತು, ಜೊತೆಗೆ ಇಷ್ಟಲಿಂಗ ವಿಜ್ಞಾನ ಅಂತಕ್ಕಂಥದ್ದು ಕೂಡ ರೆಡಿ ಆಗೋಗ್ಬಿಡ್ತು. ಆಮೇಲೆ ನಾವು 3 ಮೇನ್ ಕಾನ್ಸೆಪ್ಟ್ ಇತ್ತು ನಮಗೆ. ಇದಾದಮೇಲೆ ಪ್ರೋಗ್ರಾಮ್ಸ್ ಬೇಕಲ್ಲ, 24x7.
ಹೌದು.
ಗಾಣ, ಕಬ್ಬಿನ ಗಾಣಕ್ಕೆ ಕಬ್ಬು ಕೊಟ್ಟಂಗೆ ಈ 24x7 run ಮಾಡೋಕ್ಕೆ ಬೇಕಲ್ಲ.
ಹೌದು.
ಏನು ಮಾಡೋದು? ಯಾರನ್ನ ಕರೆದ್ರೂ ಕೂಡ ಬರ್ತಾ ಇಲ್ಲ. ಒಬ್ಬರೇ ಅಂತೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರಿಗೇನೋ ಸ್ವಲ್ಪ ನಮಗೂ ಸ್ವಲ್ಪ ಗೊತ್ತಿದ್ದಿದ್ರಿಂದ ಅದು ಹೆಂಗೋ ಸ್ವಲ್ಪ ಮ್ಯಾನೇಜ್ ಆಯಿತು. ಇಬ್ಬರೂ ಕೂಡ ಕೆಲವು ವಿಷಯದಲ್ಲಿ ಏಕದೇವ ಆರಾಧನೆ ಪೂಜೆ ಇದರಲ್ಲಿ ಮತ್ತೆ ಒಂದಷ್ಟು ವಚನ ಸಾಹಿತ್ಯವನ್ನು ತಿಳ್ಕೊಂಡಿರೋದ್ರಲ್ಲಿ ಅರ್ಧ ಬರ್ಧ ಸ್ವಲ್ಪ ನಾವು ಇಬ್ಬರು ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ನಮಗೆ ಸರೋಯ್ತು. ಪ್ರತಿಯೊಂದು ಮಠಕ್ಕೂ ಕೂಡ ನಾನು ಲೆಟರ್ ಬರೆದು ಕೇಳಿದ್ದೀನಿ, ಫೋನ್ ಮಾಡಿ ಕೇಳಿದ್ದೀನಿ, ಹೋಗಿ ಹೇಳಿದ್ದೀನಿ, ಯಾರು ಸಾಧಕರಿದ್ದರೆ ನಿಮ್ಮ ಕಡೆಯಿಂದ ಕಳಿಸ್ರಿ ನಮ್ಮ ಬಸವ ಟಿವಿಗೆ, ನಮಗೆ ಸ್ವಲ್ಪ ಸಹಾಯ ಆಗುತ್ತೆ, ಕಾರ್ಯಕ್ರಮಗಳನ್ನ ತಯಾರು ಮಾಡೋಕ್ಕಾಗುತ್ತೆ ಅಂತ.
ಹ್ಞೂ
ಸರ್ ಒಬ್ಬರ ಕಳಿಸಿದರೆ
ಹ್ಞೂ
ಒಬ್ಬರು ತಲೆ ಕೆಡಿಸ್ಕೊಂಡಿಲ್ಲ, ಒಬ್ಬರು ತಲೆ ಕೆಡಿಸ್ಕೊಂಡಿಲ್ಲ. ನಾವು ಅವರು ಇವ್ರನ್ನೆಲ್ಲ ಹಿಡ್ಕೊಂಡು ಬರೋದು, ಅವರು ಒಂದು 10 ದಿನ 15 ದಿನ ಇರ್ತಾರೆ, ಓಡೋಗ್ಬಿಡ್ತಾರೆ.
ಓ,
ಇಲ್ಲ ನಾವು ಅಲ್ಲಿ ಒಪ್ಕೊಂಡಿದ್ದು, ಇಲ್ಲಿ ಒಪ್ಕೊಂಡಿದ್ದು, ಅಲ್ಲಿ ನಮ್ಮದು ಪ್ರವಚನ ಇದೆ, ಇಲ್ಲಿ ಪ್ರವಚನ ಇದೆ, ನಾವು ವರ್ಷ ವರ್ಷ ನಮ್ಮದು ಪರ್ಮನೆಂಟಾಗಿ ಅಲ್ಲಿ ಹೋಗ್ತಿದೆ ಇಲ್ಲಿ ಹೋಗ್ತಿದೆ ಅಂತ ಹಿಡ್ಕೊಂಡು ಬಂದ್ರೂ ಕೂಡ ಯಾರೂ ಉಳಿಯಲ್ಲ, ಓಡೋಗ್ಬಿಡ್ತಾರೆ. ಇದು ದೊಡ್ಡ ಸವಾಲು ನನಗೆ. ದುಡ್ಡಿಗೂ ಅಂತ ಮುಖ್ಯವಾಗಿ ನನಗೆ ಸಮಸ್ಯೆ ಆ ವಿಷಯನ ಸಿದ್ಧಗೊಳಿಸೋದು, ಅದನ್ನು ಬರೆಯೋದು, ಎಡಿಟಿಂಗ್ ಮಾಡಿಸೋದು, ಶೂಟಿಂಗ್ ಮಾಡೋದು, ಇದು ಭಾರಿ ಕಷ್ಟ.
ಈ ಕಂಟೆಂಟನ್ನು, ವಿಷಯನ ಸಿದ್ಧಗೊಳಿಸೋದು. ಹ್ಞೂ ಹೌದು
ನಂತರ ವಚನ ನೃತ್ಯ, ವಚನ ಗಾಯನ, ಪ್ರವಚನಗಳು, ರೂಪಕಗಳು, ನಾಟಕಗಳು ಇವು ಬೇಕಲ್ಲ.
ಹೌದು.
ಇವನ್ನಾದ್ರೂ ಸ್ವಲ್ಪ ತಯಾರು ಮಾಡೋಣ ಅಂಥೇಳಿ ನಾವು ಕ್ಯಾಮ್ರಾ ತೊಗೊಂಡು ಈ ಟೆಕ್ನಿಷಿಯನ್ ಎಲ್ಲ ಕರ್ಕೊಂಡು ಒಂದು ದೊಡ್ಡ ಟೀಮ್ ಮಾಡ್ಕೊಂಡ್ವಿ.
ಹ್ಞೂ
ಆ ದೊಡ್ಡ ಟೀಮ್ ಮಾಡಿಕೊಂಡು ಮೊದಲು ನಾವು ಹೋಗಿದ್ದು ಧಾರವಾಡಕ್ಕೆ. ಯಾಕೆಂದರೆ ಧಾರವಾಡ ನಗರ ತಮಗೆ ಗೊತ್ತಿದೆ, ಅದು ಒಂದು ಸಾಹಿತಿಗಳ ತವರೂರು, ಸಾಹಿತಿಗಳ ತವರೂರು, ಒಂದು ಸಾಂಸ್ಕೃತಿಕ ನಗರ ತವರೂರು ಅದು.
ಹೌದು ಸರ್, ಸಾಂಸ್ಕೃತಿಕ ತವರು ಅದು ನಿಜ ಸರ್.
ಅಲ್ಲಿ ಹೋಗಿ ಪ್ರಥಮವಾಗಿ
ಧಾರವಾಡದ ಬಗ್ಗೆ ಒಂದು ಜೋಕ್ ಇದೆ, ಅದನ್ನು ಹೇಳ್ಬಿಡ್ತೀನಿ. ಯಾರಾದರೂ ಧಾರವಾಡದಲ್ಲಿ ಒಂದು ಎತ್ತರವಾದ ಮನೆ ಮೇಲೆ ನಿಂತ್ಕೊಂಡು ಒಂದು ಕಲ್ಲು ತಗೊಂಡು ಒಗೆದ್ರೆ ಅದು ಹೋಗಿ ಯಾರ್ದಾರ ತಲೆಗೆ ಬಡ್ದಿರುತ್ತಂತೆ. ಆ ತಲೆಗೆ ಬಡ್ದಿರೋ ವ್ಯಕ್ತಿ ಯಾರು ಅಂತ ಹುಡುಕಿದ್ರೆ ಅವ್ರಿಗೂ ಸಾಹಿತಿ ಆಗಿರ್ತಾರಂತೆ.
ಹೌದು,
ಅಂದ್ರೆ ಅಷ್ಟೊಂದು ಜನ ಸಾಹಿತಿಗಳಿದ್ದಾರೆ ಧಾರವಾಡದಲ್ಲಿ ಅಂತ.
ಅಲ್ಲಿದ್ದಾರೆ, ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ನಿಜವಾಗ್ಲಿದ್ದಾರೆ.
ಹೌದು. ಹ್ಮ್ ಹ್ಮ್
ಅಲ್ಲಿ ನಾವು ಪ್ರಥಮವಾಗಿ ಒಂದು 6 ದಿನ ಆ ಪಾಟೀಲ್ ಪುಟ್ಟಪ್ಪ ಭವನ, ಅದು ಚೆನ್ನಾಗಿರ್ತಕ್ಕಂಥ ಒಂದು ಆಡಿಟೋರಿಯಮ್ಮು.
ಹ್ಮ್
ಆ ಆಡಿಟೋರಿಯಮ್ಮಲ್ಲಿ ವಚನ ನೃತ್ಯ ಮತ್ತು ಗಾಯನವನ್ನು ಅಲ್ಲಿ ರೆಕಾರ್ಡಿಂಗ್ ಮಾಡಿದ್ವಿ.
ಹ್ಮ್
ಅಲ್ಲಿ ಸ್ವಲ್ಪ ಮೊದಲೇ ಅನೌನ್ಸ್ಮೆಂಟ್ ಕೊಟ್ಟಿದ್ವಿ, ಈ ಥರ ಬಸವ ಟಿವಿಯಿಂದ ನಾವು ಬರ್ತಿದ್ವಿ ಅಂಥೇಳಿ.
ಹ್ಮ್
ಅಲ್ಲಿ ತುಂಬ ಚೆನ್ನಾಗಿ ಆ ಭಾರಿ ಒಳ್ಳೆ ಪ್ರತಿಕ್ರಿಯೆ.
ಒಳ್ಳೆ ಪ್ರತಿಕ್ರಿಯೆ ಇತ್ತು.
ಆ ಭಾಗದ ಎಲ್ಲ ಕಲಾವಿದರುಗಳೆಲ್ಲ ಒಳ್ಳೊಳ್ಳೆ ಪ್ರೋಗ್ರಾಮನ್ನು ತಯಾರಿ ಮಾಡ್ಕೊಂಡು ಬಂದು ಕೊಟ್ಟರು.
ಹ್ಮ್ ವಿದ್ಯಾರ್ಥಿಗಳು, ಕಲಾವಿದರು
ಆಮೇಲೆ ಅಲ್ಲಿ ಮುಖಂಡರುಗಳು ಸಹ ನಮಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟರು.
ಪ್ರೋತ್ಸಾಹ ಕೊಟ್ಟಿದ್ದಾರೆ. ಹ್ಮ್
ಅಲ್ಲಿ ನಾವು ಈಗಾಗಲೇ 2 ಸಲ ನಾವು ಶೂಟಿಂಗ್ ಮಾಡಿದ್ದೀವಿ ಆ ಭಾಗದ ಕಲಾವಿದರಿಗೆ.
ಹ್ಮ್
ಈಗ ನೋಡ್ರಿ, ಇಷ್ಟು ಬೆಂಗಳೂರಿಗೆ ಬನ್ನಿ ಅಂತಂದರೆ ತುಂಬ ಕಷ್ಟ ಆಗುತ್ತೆ ಎಲ್ರಿಗೂ.
ನಿಜ.
ನಾವೇ ಅವ್ರ ಹತ್ರ ಟೀಮ್ ತೊಗೊಂಡು ಹೋದಾಗ ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು 10-15 ಜನ ಹೋಗಬೇಕು, 10-15 ಜನ ಟೆಕ್ನಿಷಿಯನ್ಸು ಒಂದು ಆಚೆ ಹೋದರೆ 1 ಲಕ್ಷ ರೂಪಾಯಿ ಖರ್ಚು ಬರ್ತದೆ ನಮಗೆ.
ಹೌದು. ಊಟ, ತಿಂಡಿ, ಪ್ರಯಾಣದ ವೆಚ್ಚ.
ಆಚೆ ಕ್ಯಾಮ್ರಾಗಳು ತೊಗೊಂಡು ಹೋದರೆ ನಾವು ಪ್ರಯಾಣದ ವೆಚ್ಚ, ಅಲ್ಲಿ ಲಾಡ್ಜಿಂಗು ಉಳ್ಕೊಳ್ಳೋದಕ್ಕೆ, ಊಟಗಳು ಆಚೆ ಇವೆಲ್ಲವನ್ನು ಲೆಕ್ಕ ಹಾಕೊಂಡ್ರೆ ಒಂದು ದಿನಕ್ಕೆ ನಮಗೆ 1 ಲಕ್ಷ ರೂಪಾಯಿ ಖರ್ಚು ನಮ್ಮದೇ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಹ್ಞೂ
ಇನ್ನು ಕಲಾವಿದರಿಗೆ ಏನಾರ ಸಣ್ಣ ಸಂಭಾವನೆ ಅದು ಇದು ಕೊಡಬೇಕು ಅಂತಂತಂದರೆ ಅದೊಂದು ಲಕ್ಷ ರೂಪಾಯಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಒಟ್ಟು ಒಂದು ದಿನಕ್ಕೆ 2 ಲಕ್ಷ ರೂಪಾಯಿ ನಮಗೆ ಖರ್ಚು ಬರ್ತದೆ ಅಲ್ಲಿ.
ಹ್ಞೂ
ಅಲ್ಲಿ ಈಗಾಗಲೇ ನಾವು 2 ಸಲ ನಾವು ಅಲ್ಲಿ ಶೂಟಿಂಗ್ ಮಾಡಿದ್ದೀವಿ ಅಲ್ಲಿ ಭಾಗದ ಕಲಾವಿದರಿಗೆ.
ಹ್ಞೂ ಹ್ಞೂ
ನಂತರ ನಾವು ಬೆಂಗಳೂರಲ್ಲಿ ಒಂದು 2 ಸಲ ಈ ಭಾಗದ ಕಲಾವಿದರಿಗೆ ಅನುಕೂಲ ಆಗಲಿ ಅಂಥೇಳಿ ನಮ್ಮ ವೀರಶೈವ ಲಿಂಗಾಯತ ಭವನ ತಗೊಂಡು ಅಲ್ಲಿ ಒಂದು 2 ಸಲ ಶೂಟಿಂಗ್ ಮಾಡಿದ್ವಿ. ನಂತರ ನಾವು ಬಿಜಾಪುರಕ್ಕೆ ಹೋದ್ವಿ. ವಿಜಯಪುರದಲ್ಲಿ
ಬಸವಣ್ಣನವರಕ್ಕ, ಧರ್ಮಭೂಮಿ ಕರ್ಮಭೂಮಿ.
ಕಂದಗಲ್ ಹನುಮಂತರಾಯ ನಾಟಕ
ಹ್ಞೂ ರಂಗಮಂದಿರ. ಹ್ಞೂ
ರಂಗಮಂದಿರ ತಗೊಂಡ್ವಿ. ಅಲ್ಲಿ ಒಂದು 5 ದಿನ ಅಲ್ಲಿ ಶೂಟಿಂಗ್ ಮಾಡಿದ್ವಿ.
ಹ್ಞೂ
ಅಲ್ಲಿಂದ ದಾವಣಗೆರೆಗೆ ಬಂದ್ವಿ.
ಹ್ಞೂ
ದಾವಣಗೆರೆಯಲ್ಲಿ ಚಿಂದೋಡಿ ಲೀಲಾ ಅವರ ಒಂದು ಸಂಬಂಧಿಕರದೊಂದು ಅಲ್ಲಿ ಆಡಿಟೋರಿಯಂ ಇದೆ, ಅದನ್ನು ತಗೊಂಡು ಅಲ್ಲೊಂದು 4-5 ದಿನ ಅಲ್ಲಿ ಶೂಟಿಂಗ್ ಮಾಡಿದ್ವಿ.
ಹೌದು. ಹ್ಞೂ ಹ್ಞೂ
ನಂತರ ರಾಯಚೂರು ಹೋದ್ವಿ.
ಹ್ಞೂ
ರಾಯಚೂರಲ್ಲೂ ಕೂಡ ಅಲ್ಲೊಂದು 5 ದಿನ ಶೂಟಿಂಗ್ ಮಾಡಿದ್ವಿ. ಹೀಗೆ ನಮ್ಮದು ಒಂದು ರೀತಿ
ಬಹುಪಾಲು ಎಲ್ಲ ಜಿಲ್ಲೆಗಳಲ್ಲೂ ಮಾಡಿದ್ದೀರಲ್ಲ?
ಎಲ್ಲ ಜಿಲ್ಲೆಗಳಿಗೆ ಹೋಗೋಕ್ಕಾಗಿಲ್ಲ, ಕೆಲವು ಜಿಲ್ಲೆ ಉತ್ತರ ಕರ್ನಾಟಕನೇ ಜಾಸ್ತಿ ಹೋಗಿರೋದ್ರಿಂದ ಈ ಮೈಸೂರು, ಕೋಲಾರ ಈ ಕಡೆ ಎಲ್ಲೂ ಹೋಗೇ ಇಲ್ಲ ನಾವು.
ಅಲ್ಲ, ಉತ್ತರ ಕರ್ನಾಟಕದ. ಹಾಂ ಹ್ಞೂ ಹ್ಞೂ
ಈ ಭಾಗದಲ್ಲಿ ಸ್ವಲ್ಪ ಕಡಿಮೆನೇ ಇದೆ ಬಸವ ತತ್ವ, ಸ್ವಲ್ಪ ಕಡಿಮೆನೇ ಇದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ನಿರೀಕ್ಷೆ ಮಟ್ಟಕ್ಕೆ ಬಸವ ತತ್ವ ಇರೋದು ಅಂತಂದರೆ ಉತ್ತರ ಕರ್ನಾಟಕ, ಅದರಲ್ಲೂ ಬೀದರು, ಬಿಜಾಪುರ, ರಾಯಚೂರು, ಗುಲ್ಬರ್ಗ, ಹಾವೇರಿ, ಹುಬ್ಳಿ, ಧಾರವಾಡ, ಅಪ್ ಟು ಶಿವಮೊಗ್ಗ, ಚಿತ್ರದುರ್ಗ, ಅಲ್ಲಿವರೆಗೂ ಯಾದಗಿರಿ ಜಿಲ್ಲೆನೂ ಕೂಡ ಇದೆ.
ಹ್ಞೂ ಹ್ಞೂ
ಹೀಗೆ ಆ ಭಾಗದಲ್ಲೇ ಸ್ವಲ್ಪ ಬಸವ ತತ್ವ ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಏನಾದ್ರು ನಿರೀಕ್ಷೆ ಮಾಡ್ಬೋದು ಅಲ್ಲಿ.
ಹ್ಞೂ ಹ್ಞೂ
ಇನ್ನು ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಅಷ್ಟೊಂದು ಹಾಂ ಹಾಂ ಹೌದು.
ಹ್ಞೂ ಅದರಲ್ಲಿ ವಿಷಯ ಹಳೆ ಮೈಸೂರು, ಹಳೆ ಮೈಸೂರು ಪ್ರಾಂತ್ಯದಲ್ಲಿ. ಹ್ಞೂ
ಆಮೇಲೆ ಇದ್ರ ಮಧ್ಯದಲ್ಲಿ ನಾವೇನು ಮಾಡಿದೆ, ಒಂದಷ್ಟು TV pillar, ಈ TV pillar ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನೇ ಸ್ವಂತ 2-3 ಸಾಂಗ್ಸ್ ಬರೆದೆ.
ಹೌದು ಸರ್, ಅದು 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 ನನಗೆ ಇಂಟ್ರೆಸ್ಟ್ ಇದೆ, ಅದನ್ನು ಕೇಳಬೇಕಂತ ಹೇಳಿ.
<laughs> ಹ್ಞೂ
ನೀವು ಎರಡು ಹಾಡು ಬರೆದಿದ್ದೀರಿ ವಿಶೇಷವಾಗಿ, ಅದನ್ನು ನಮ್ಮ ಚಲನಚಿತ್ರದ ನಟ ನಟಿಯರೆಲ್ಲ ಅದ್ರಲ್ಲಿ ಭಾಗವಹಿಸಿದ್ದಾರೆ.
ಹೌದು. ಹಾಂ
ನಾನು ಕೂಡ ಸಿನಿಮಾ ನಟನಾದ್ರಿಂದ ಅದನ್ನು ತಪ್ಪದೆ ನೋಡಿದ್ದೀನಿ, ಬಹಳ ಸೊಗಸಾಗಿದೆ.
ಹಾಂ ಹ್ಞೂ
ಕ್ರಾಂತಿ ಬಂತು ಕ್ರಾಂತಿ ಅಂತ ಒಂದು ಕ್ರಾಂತಿ ಕ್ರಾಂತಿ ಅದು ಮಾಡಿದ್ದೀರಿ.
ಹೌದು, ಕ್ರಾಂತಿ ಕ್ರಾಂತಿ ಅಂತೇಳಿ, ಕ್ರಾಂತಿ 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 ಬಸವನ ಕ್ರಾಂತಿ ಅಂಥೇಳಿ.
ಹಾಂ ಹಾಂ
ಅದು ನಾನೆಲ್ಲ ಒಂದು ಕಡೆ ಕೂತ್ಕೊಂಡಿದ್ದೆ ಸರ್.
ಹ್ಞೂ
ಕೂತ್ಕೊಂಡಿದ್ದಾಗ ಹಿಂಗೆ ನಾನು ಇಷ್ಟೆಲ್ಲ ಕಷ್ಟ ಬೀಳ್ತೀವಲ್ಲ, ಬಸವಾದಿ ಶರಣರು ವಚನ ಸಾಹಿತ್ಯವನ್ನು ಬರೀಲಿಕ್ಕೆ ಎಷ್ಟು ಕಷ್ಟ ಬಿದ್ದರು, ಬಸವಣ್ಣನವರು ವಚನಕಾರನ ತಯಾರು ಮಾಡೋಕ್ಕೆ ಎಷ್ಟು ಕಷ್ಟ ಬಿದ್ದರು, ಈ ಮೂಲಭೂತವಾದಿಗಳನ್ನೆಲ್ಲ ಎದುರಿಗಾಕೊಂಡು ಆ ಶರಣರುಗಳು ಎಷ್ಟು ಕಷ್ಟ ಬಿದ್ದರು, ಜೊತೆಗೆ ಲಾಸ್ಟಲ್ಲಿ ಕ್ರಾಂತಿ ಆದಂಥ ಸಮಯದಲ್ಲಿ ಈ ವಚನ ಸಾಹಿತ್ಯವನ್ನು ಸಂರಕ್ಷಣೆ ಮಾಡಲಿಕ್ಕೆ ಎಷ್ಟು ಕಷ್ಟ ಬಿದ್ದರು.
ನಿಜ. ಹ್ಞೂ ಹ್ಞೂ ಕಲ್ಯಾಣ ಕ್ರಾಂತಿ. ಹ್ಞೂ
ಇವ ಬಿಜ್ಜಳನ ಸೈನಿಕರ ಎದುರುಗಡೆ ಹೋರಾಟ ಮಾಡಿದ್ರು, ರಕ್ತ ಬರೆಸ್ಕೊಂಡ್ರು, ಕೈಕಾಲುಗಳು ಕತ್ತರಿಸಿಸ್ಕೊಂಡ್ರು, ಆ ಹೊಟ್ಟೆನಲ್ಲಿ ಬಚ್ಚಿಕೊಂಡು ಈ ವಚನ ಓಲೆಗರಿಗಳನ್ನು ಉಳುವಿ ಕಡೆ ಹೋದರು. ಆ ಉಳುವಿ ಕಡೆ ಹೋಗುವಂಥ ದಾರಿನಲ್ಲಿ ಹಟ್ಟಿಸ್ಕೊಂಡು ಬರ್ತಾರೆ ಇವರು, ಯಾರು ಈ ಸೈನಿಕರು.
ಹೌದು.
ಈ ಸೈನಿಕರು ಹಿಮ್ಮೆಟ್ಟಿಕೊಂಡು ಬಂದು ಎಲ್ಲಿವರೆಗೆ ಅಂದರೆ ಸೊಲ್ಲಾಪುರ, ಮಹಾರಾಷ್ಟ್ರ, ದಾಂಡೇಲಿವರೆಗೂ ಸಹ ಇವರು ಅಟ್ಟಿಸ್ಕೊಂಡು ಬರ್ತಾರೆ ನೋಡಿ, ಹಿಮ್ಮೆಟ್ಟಿಸ್ಕೊಂಡು ಬಂದು ಅಲ್ಲೆಲ್ಲ ಹೊಡಿತಾರೆ.
ಹ್ಮ್
ಅಲ್ಲಿ ನಮ್ಮ ಗಂಗಾಂಬಿಕೆಯವರು ಲಿಂಗಾಯತರಾಗಿದ್ದು ಅಲ್ಲಿ ಸೈನಿಕರ ಎದುರು ಹೋರಾಟ ಮಾಡಿ ಅಲ್ಲಿ ಗಂಗಾಂಬಿಕೆ ತಾಯಿಯವರು ಅಲ್ಲಿ ಆಗಿರೋದಂಥದ್ದು.
ಹ್ಮ್ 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 ಹ್ಮ್
ಹೀಗೆ ನಾವು ಇದೆಲ್ಲ ನನಗೆ ತಲೆಗೆ ಬಂತು, ಇದೇ ನಮಗೆ ಕಷ್ಟ ಅಂತೀವಿ, ಅವರೆಲ್ಲ ಎಷ್ಟು ಕಷ್ಟ ಬಿದ್ದಿದ್ದಾರೆ ನಮಗೋಸ್ಕರ, ರಕ್ತ ಚೆಲ್ಲಿದ್ದಾರೆ, ಎಷ್ಟೋ ಜನ ಜೀವಗಳು ಬಲಿ ಕೊಟ್ಟಿದ್ದಾರೆ.
ಹ್ಮ್. ಹೌದು, ಅವರ ತ್ಯಾಗ ಬಲಿದಾನ.
<laughs> ಈ ದೇಶದ ಈ ಭವಿಷ್ಯವನ್ನು ಕಾಪಾಡಲಿಕ್ಕೆ, ಈ ಭಾರತೀಯ ಸಮಾಜದಲ್ಲಿದ್ದಂಥ ಮೂಢನಂಬಿಕೆಗಳನ್ನು ಹೋಗಲಾಡಿಸ್ಲಿಕ್ಕೆ, ಲಿಂಗಭೇದ ವರ್ಣಭೇದವನ್ನು ಹೋಗಲಾಡಿಸ್ಲಿಕ್ಕೆ, ಅಸ್ಪೃಶ್ಯತೆಯನ್ನು ಹೋಗಲಾಡಿಸಿ ಈ ಭವ್ಯ ಭಾರತದ ಸಮಾಜವನ್ನು ಸರಿಪಡಿಸ್ಲಿಕ್ಕೆ ಅವರೆಷ್ಟು ಕಷ್ಟ ಬಿದ್ದಿದ್ದಾರೆ.
ಹ್ಮ್. ನಿಜ, ಅವರೆಷ್ಟು ಪರಿಶ್ರಮ ಪಟ್ಟಿದ್ದಾರೆ.
<laughs> ನಮ್ಮದು ಯಾವ ಕಷ್ಟ ಇದು?
ಹೌದು ಸರ್, ನಿಜ. ಹ್ಮ್.
ಅವ್ರಿಗೆ ಯಾವುದೋ ಒಂದು ಸಣ್ಣ ಹೆಣ್ಣಿಗೋ ಒನ್ನಿಗೋ ಮಣ್ಣಿಗೋ ಕ್ರಾಂತಿ ನಡೆದಿಲ್ಲ ಅದು. ಇದು ಸಮಸ್ತ ಮಾನವ ಕುಲವನ್ನೇ ಸರಿಪಡಿಸುವಂತಹ, ಅದರಲ್ಲೂ ನಮ್ಮ ಭಾರತ ದೇಶದ ಈ ಸಮಾಜ ಏನಿದೆ, ಭಾರತೀಯ ಸಮಾಜ, ಇದರಲ್ಲಿರ್ತಕ್ಕಂಥ ಕೆಲವು ಈ ಮೂಢನಂಬಿಕೆಗಳು, ಕಂದಾಚಾರಗಳು, ಆಮೇಲೆ ಈ ಕೆಲವು ಆಚರಣೆಗಳಿತ್ತು ನೋಡ್ರಿ, ಸಮಾಜಘಾತಕವಾದಂತಹ ಆಚರಣೆಗಳು, ಇವನ್ನೆಲ್ಲ ಹೋಗ್ಲಾಡಿಸ್ಲಿಕ್ಕೆ ಅವರು ಅವರ ಇಡೀ ಜೀವಮಾನವನ್ನು ತೆಗೆದ್ರಲ್ಲ, ಇದ್ರ ಮುಂದೆ ನಮ್ಮದು ಯಾವುದು ಅಂತ ಹಿಂಗೇ ತಲೆನಲ್ಲಿ ಯೋಚನೆ ಮಾಡ್ತಾ ಇದ್ದಾಗ ಹ್ಞೂ
ಮಾನವ ಕುಲಕ್ಕೆ ಕಂದಾಚಾರಗಳು. ಹ್ಮ್. ಹೌದು ಹೌದು ಸರ್. ಇದಕ್ಕೆ ಒಂದು ಸಪೋರ್ಟಿವ್ ಆಗಿ ಹೇಳ್ತೀನಿ. ಗಜೇಂದ್ರ ಗಡ್ಕರ್ ಅಂತ ಹೇಳಿ ಒಬ್ರು ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಮೂರ್ತಿಗಳು, ಅವರು ಬಸವ ಜಯಂತಿ ದಿವಸ ಅವರೊಂದು ಸಂದೇಶ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಎಷ್ಟು ಸೊಗಸಾಗಿದೆ ಅಂದರೆ, ಸಿದ್ಧಗಂಗಾ ಶಿವಕುಮಾರ್ ಸ್ವಾಮೀಜಿಯವರು ಯಾವಾಗಲೂ ಇದನ್ನು ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ರು.
ಹಾಂ
ಏನಪ್ಪಾ ಅಂತ ಕೇಳಿದ್ರೆ, ಇವತ್ತು ನಮ್ಮಲ್ಲಿ ಹಲವಾರು ಸಮಸ್ಯೆ ಇದೆ, ಬಡತನ, ದರಿದ್ರ, ಮತ್ತೆ ಕಂದಾಚಾರ, ಇದೆಲ್ಲವೂ ಇದೆ.
ಹ್ಞೂ
ಅದಕ್ಕೆ ಅವ್ರು ಹೇಳ್ತಾರೆ, for all the modern problems of the India, for all the modern problems of the world, once again we should go back to Basava.
ಹೌದು, ಇದೊಂದೇ ಮೆಡಿಷನ್ನು.
BASAVANNA ವ್ರ ಕಾಲಕ್ಕೆ ನಾವು ಹೋದ್ರೆ ಅದೇ ಮೆಡಿಸನ್, ಅದರಲ್ಲೆಲ್ಲ ಸಿಗುತ್ತೆ.
<laughs> ಹೌದು <laughs> ಹೌದು.
ಅದು ನಿಮ್ಮ ಮಾತಿಗೆ ಸಪೋರ್ಟಿವ್ ಆಗಿ ಹೇಳ್ತಾ ಇದ್ದೀನಿ ಸರ್. ಹ್ಮ್ ಹ್ಮ್.
ಆವಾಗ ನನಗೆ ಇವರೆಲ್ಲ ಎಷ್ಟು ಕಷ್ಟ ಬಿದ್ದಿರ್ಬೋದು ಅಂತ ಹಿಂಗೇ ಕೂತ್ಕೊಂಡಿದ್ದಾಗ ನನಗೆ ಈ ಹಾಡನ್ನು ಕ್ರಾಂತಿ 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 ಬಸವನ ಕ್ರಾಂತಿ ಅಂತಕ್ಕಂಥದ್ದನ್ನು ಹೆಂಗೆ, ಹೌದು ಸರ್, ಹೆಂಗೆ ಬರ್ದೆ ಅಂತಂದರೆ ಸರ್, ಒಂದು 5-6 ನಿಮಿಷದಲ್ಲಿ ಅಲ್ಲಿ ಕೂತ್ಕೊಂಡಿದ್ದ ಜಾಗದಲ್ಲೇ ನಾನು ಬರೆದ್ಬಿಟ್ಟೆ.
ಸರ್, ಆ ಹಾಡನ್ನ ಕೇಳ್ಬೋದಾ, ನೋಡ್ಬೋದಾ? ಹಾಂ. ಹ್ಮ್. ಹಾಂ. ಹ್ಮ್.
ನಾನು ಏನೇ ಬರೆದ್ರು ಫಸ್ಟು ನಾನು ಕೊಡೋದು ನಮ್ಮ ಶ್ರೀಮತಿಯವರಿಗೆ.
ಹಾಂ, ಯಶೋದಮ್ಮನವ್ರು ನೋಡಿದ್ರು.
ಶ್ರೀಮತಿ, ಹೌದು, ನಾನು ಏನೇ ಮಾಡಿದ್ರು ಫಸ್ಟ್ ಅಪ್ರೂವಲ್ ಮಾಡೋದು ಅವರೇನೆ.
ಹಾಂ ಹಾಂ ಹಾಂ
ಅವ್ರಿಗೆ ಕೊಟ್ಟೆ. ಕೊಟ್ಬಿಟ್ಟು ನನ್ನ ಮುಖ ನೋಡ್ಬಿಟ್ಟು ನೀವು ಬರೆದಿದ್ದು ಅಂದರು.
ಹಾಂ ಹಾಂ ಹಾಂ
ಹೌದಮ್ಮ, ನಾನೇ ಬರೆದಿದ್ದು, ಈಗ ಬರೆದಿದ್ದು ಅಂತಂದೆ.
ಹಾಂ.
ಇಲ್ಲ, ತುಂಬ ಚೆನ್ನಾಗಿದೆ, ಇದನ್ನು ಶೂಟಿಂಗ್ ಮಾಡೋಣ ಅಂತಂತಂದರು. ನಾವೇನು ಮಾಡಿದ್ವಿ, ತಕ್ಷಣ ಅದನ್ನು ಶೂಟಿಂಗ್ ಇಟ್ಕೊಂಡ್ವಿ ಸರ್, ಆ ಹಾಡನ್ನು ನಾವು ಶೂಟಿಂಗ್ ಮಾಡಬೇಕು ಅಂತ.
ಹ್ಮ್
ಅದರಲ್ಲಿ ಎಲ್ಲವೂ ಕಲ್ಪನೆ ಬಂದ್ಬಿಡ್ತದೆ.
ಹ್ಮ್.
ಯಾವ ರೀತಿ ಶರಣರು ಆ ಓಲೆ ಗರಿಗಳನ್ನು ಬಚ್ಚಿಟ್ಕೊಂಡು ಓಡ್ತಾ ಇರ್ತಾರೆ, ಸೈನಿಕರು ಹೇಗೆ ಹಿಮ್ಮೆಟ್ಟಿಸ್ಕೊಂಡು ಮೆಟ್ಟಿಸ್ಕೊಂಡು ಬಂದು ಮಾಡ್ತಾರೆ ಅನ್ನುವಂಥದ್ದು.
ವಿರೋಧಿಗಳು ಅವ್ರನ್ನ ಹೇಗೆ ಕೊಲ್ಲೋದಕ್ಕೆ ಬರ್ತಾರೆ. ಹಾಂ,
ಅವರು ನೀರಿನಲ್ಲಿ ಬಿದ್ದು ಹೋಗ್ತಾ ಇದ್ರು ಕೂಡ ಇವರು ಬೇರೆ ಮಾರ್ಗದಲ್ಲಿ ಬಂದು ಅವರನ್ನು ಹೊಡಿತಾರೆ, ಕೈ ಕತ್ತರಿಸ್ತಾರೆ, ಕಾಲು ಕತ್ತರಿಸ್ತಾರೆ ಶರಣರದು. ಇವೆಲ್ಲವನ್ನು ಕೂಡ ಅದು ಚಿತ್ರೀಕರಣ ಮಾಡಿದ್ವಿ, ಸೊಗಸಾಗಿದೆ.
ಇಲ್ಲ ಸೊಗಸಾಗಿದೆ ಸರ್, ಸೊಗಸಾಗಿದೆ. ಹ್ಞೂ, ದಯವಿಟ್ಟು ಸರ್.
ಅದನ್ನು ಪ್ಲೇ ಮಾಡೋಣ. ಅದಕ್ಕೆ ಮುಂಚೆ ಅದೊಂದು ಇನ್ಸಿಡೆಂಟ್ ಹೇಳ್ತೀನಿ.
ಹಾಂ,
ಅದು ನಮ್ಮ ತುಮಕೂರು ಜಿಲ್ಲೆಯ ದೇವರಾಯನ ದುರ್ಗದಲ್ಲಿ ಅದನ್ನು ಶೂಟಿಂಗ್ ಮಾಡಿದ್ವಿ. ದೇವರಾಯನ ದುರ್ಗ, ದೇವರಾಜು ಚಿತ್ರನಟ ದೇವರಾಜು ಅವರು, ಅವ್ರನ್ನ ಕರೆದ್ವಿ.
ಓ ಹ್ಞೂ, ದೇವರ ಚಿತ್ರನಟ ದೇವರಾಜ್. ಹ್ಞೂ,
ಅವರು ನಮಗೆ ಕಾಸ್ಟ್ಲಿ ಆಗ್ತಾಯಿದ್ರು, ಯಾಕಂದರೆ ನಮ್ಮ ಬಡವರ ಚಾನಲ್ ಇದು. ಅವರನ್ನು ಕರ್ಕೊಂಡು ಬರಲಿಕ್ಕೆ 1 ಲಕ್ಷ ರೂಪಾಯಿ ಸಂಭಾವನೆ ತೊಗೊಂಡ್ರು.
ಓ, ಎಷ್ಟು ದಿನ ಶೂಟ್ ಮಾಡಿದ್ರಿ ಅದನ್ನು?
ಆ ಜೊತೆಗೆ ಒಂದು ಅವ್ರದ್ದು ಬಸ್ಸು, ಒಂದು 2 ದಿನ ಶೂಟಿಂಗ್ ಮಾಡಿದ್ವಿ.
ಕ್ರಾಂತಿ ಕ್ರಾಂತಿ. ಹ್ಞೂ
2 ದಿನ ಶೂಟಿಂಗ್ ಮಾಡಿದ್ವಿ. ಅವ್ರನ್ನ ಒಂದಿನ ಮಾತ್ರ ಕರ್ಕೊಂಡು ಬಂದಿದ್ವಿ. ಅವ್ರಿಗೆ ಬಸ್ ವ್ಯವಸ್ಥೆ ಬೇಕು, ಅವ್ರದ್ದೇ ಆದ ಸಪ್ರೇಟ್ ಬಸ್ ಇರ್ತದೆ ನೋಡ್ರಿ, ಅವ್ರು ಆ ಬಸ್ಸಿನಲ್ಲೇ ಬರಬೇಕು.
ಹ್ಞೂ, ಹೌದು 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 ಹೌದು.
ಅವ್ರಿಗೆ ಅವ್ರ ಒಳಗಡೆ ಫೆಸಿಲಿಟೀಸ್ ಇರ್ತದೆ ಅವ್ರು, ಯಾಕಂದರೆ ಅವರು ಸ್ಟೇಟ್, ಹೌದು, ಅವರು ಸ್ಟೇಟ್ ಲೆವೆಲ್ಲು ಆರ್ಟಿಸ್ಟು.
ಹ್ಞೂ ಹ್ಞೂ, ಕ್ಯಾರವಾನ್ ಕ್ಯಾರವಾನ್ ಕ್ಯಾರವಾನಲ್ಲಿ. ಹ್ಞೂ, ಹೌದೌದು. ಹ್ಞೂ
ಸೊ ಅವ್ರನ್ನ ಅಲ್ಲಿ ಕರ್ಕೊಂಡೋಗಿ ಒಂದು ಬೆಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಬಹಳ ದಟ್ಟವಾದಂಥ ಅರಣ್ಯ ಅದು. ನಾವು ಪರ್ಮಿಷನ್ಗೆ ಅಪ್ಲೈ ಮಾಡಿದ್ವಿ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ಅದು ಅವ್ರು ನಾವು ಅಪ್ಲೈ ಮಾಡಿದ್ದೀವಿ, ಅವ್ರು ಯಾರೋ ನಮಗೆ ಸರ್ಟಿಫಿಕೇಟ್ ಕೊಡಬೇಕಾಗಿರೋ ರಜಾಕ್ಕೆ ಹೋಗ್ಬಿಟ್ಟಿದ್ದಾರೆ. ಸರ್ಟಿಫಿಕೇಟ್ ಇಲ್ಲ ನಮ್ಮ ಹತ್ರ, ಪರ್ಮಿಷನ್ ಇಲ್ಲ, ಅಪ್ಲೈ ಮಾಡಿದ್ದೀವಿ, ಪರ್ಮಿಷನ್ ಇಲ್ಲ.
ಹ್ಞೂ
ಅವ್ರು ಯಾರೋ ಗಾರ್ಡ್ಗಳು ಅವರು ಇವರೆಲ್ಲ ಬಂದ್ಬಿಟ್ಟು ಗಲಾಟೆ ಮಾಡಿ ನಿಲ್ಲಿಸ್ಬಿಟ್ರು.
ಹ್ಞೂ
ತಕ್ಷಣ ನಾನು ದೇವರಾಯನ ದುರ್ಗದಿಂದ ಫಾರೆಸ್ಟ್ ಆಫೀಸ್ಗೆ ತುಮಕೂರ್ಗೆ ಹೋಗಿದ್ದೀನಿ ನೋಡ್ರಿ.
ಹ್ಞೂ ಹ್ಞೂ,
ತುಮಕೂರ್ಗೆ ಹೋಗಿ ಅವ್ರು ಅಲ್ಲೇ ಕೂತ್ಕೊಂಡು ಪರ್ಮಿಷನ್ ತಗೊಂಡು ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಶೂಟಿಂಗ್ ಮಾಡೋದು. ಹ್ಞೂ ಹ್ಞೂ
ಶೂಟಿಂಗ್ ಮಾಡ್ತಾ ಇದ್ದೀವಿ. ಅನಿರೀಕ್ಷಿತವಾಗಿ ಮಳೆ, ಈ ಮಳೆ ಬರ್ತದೆ ಅನ್ನೋ ಒಂದು ಛಾಯೆನೇ ಇರಲಿಲ್ಲ.
ಹ್ಞೂ
ಅದು ಎಲ್ಲಿತ್ತೋ ಮಳೆ, ವಿಪರೀತ ಮಳೆ ಬಂದ್ಬಿಡ್ತು.
ಹ್ಞೂ,
ಆ ಎಲ್ಲ ಬೆಟ್ಟದ ಮೇಲೆ ನಿಂತ್ಕೊಂಡಿದ್ದೀವಿ. ಅಷ್ಟು ಸುಮಾರು ಒಂದು 200 ಜನ ಇದ್ದಾರೆ ಅದರಲ್ಲಿ ಕಾರ್ಯಕ್ರಮದಲ್ಲಿ ಕಲಾವಿದರು.
ಕಲಾವಿದರು. ಹೌದು ಹೌದು.
ಅಷ್ಟು ಜನ ನೆಂದೋಗ್ಬಿಟ್ರು.
ಹ್ಞೂ
ಆಮೇಲೆ ಇನ್ನು ಕೆಲವರು ನಮ್ಮ ಬೆಂಗಳೂರಿಂದ ಬಸ್ ಮಾಡಿದ್ವಿ, ಇಲ್ಲಿಂದಲೂ ಕೆಲವರು ನಮ್ಮ ಬಸವ ಪ್ರೇಮಿಗಳು ಅವರೆಲ್ಲ ಬಂದಿದ್ರು. ಅದರಲ್ಲೂ ಒಂದು ಅಜ್ಜಿಗೆ ಇಲ್ಲೇ ನಾವು ಬೇಡ ಅಂದ್ವಿ, ತುಂಬ ವಯಸ್ಸಾಗ್ಬಿಟ್ಟಿದೆ, ಸುಮಾರು 80 ದಾಟಿದೆ ಅಜ್ಜಿ. ಬಸವ ಪ್ರೇಮ ಅಂದರೆ ಬಸವ ನಿಷ್ಠ ಅಂತಂದರೆ ಅವರು ಪ್ರಾಣ ಕೊಡ್ಲಿಕ್ಕೂ ರೆಡಿ ಇದ್ದಾರೆ.
ಹ್ಞೂ
ಏನಪ್ಪ BASAVANNA ಕೆಲ್ಸಕ್ಕೆ ನಮ್ಮನ್ನು ಬೇಡ ಅಂತೀರಾ?
ಹ್ಞೂ
ಬೇಡ್ರಿ ಅಜ್ಜಿ, ನಿಮ್ಗೆ ವಯಸ್ಸಾಗಿದೆ, ಅಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಹತ್ತಬೇಕು ಇಳಿಬೇಕು, ಕಾಡು ಅಂತಂದರೆ ಏನು ನಾನು ನೋಡ್ದಿದ್ದು ಕಾಡ ಅಂತಾರೆ.
ಹ್ಞೂ ಹ್ಞೂ ಹ್ಞೂ, ಹೌದು.
ಯಾಕಂದ್ರೆ ಅವ್ರು ಹಳೆ ಜೀವಿಗಳವರೆಲ್ಲ. ಅಲ್ಲಿ ಹೋಗ್ತೀವಿ, ಅಲ್ಲಿ ಮಳೆ ಬಂದ್ಬಿಡ್ತು, ಎಲ್ಲ ಅಲ್ಲಿ ಎಲ್ಲೆಲ್ಲಿ ನಿಂತ್ಕೊಂಡಿದ್ದೀವಿ ಅಲ್ಲೇ ಮಳೆನಲ್ಲಿ ಅರ್ಧ ಗಂಟೆ ಸಖತ್ ಮಳೆ ಹೊಡೆದ್ಬಿಡ್ತು, ಎಲ್ಲ ನೆಂದೋಗ್ಬಿಟ್ಟಿದ್ದೀವಿ.
ಹ್ಞೂ,
ನೆಂದೋಗ್ಬಿಟ್ಟಿದ್ರೆ ಆ ಅಜ್ಜಿ ಸುಮ್ಮನಿರ್ಬಾರ್ದ? ಆ ಅಜ್ಜಿ ಎಲ್ಲೋ ಇಳಿಯೋಕೆ ಹೋಗಿ ಬೆಟ್ಟು ತುದಿ ಮೇಲೆ ಜಾರಿ ಬಿದ್ದರು.
ಓ
ಜಾರಿ ಬಿದ್ದು ಅಲ್ಲಿಂದ ಉಳ್ಕೊಂಡು ಉಳ್ಕೊಂಡು ಕೆಳಗಡೆ ಬಂದು ಬಿದ್ದಿದ್ದಾರೆ.
ಓಹೋ ಹೋ ಹೋ, ಹಾಂ
ಎಲ್ಲರೂ ಕೂಗಾಡ್ಬಿಟ್ರು, ಅಲ್ಲಿರೋರು ನೋಡ್ತಾ ಇದ್ದವರೆಲ್ಲ ಕಿರ್ಚಾಡ್ಬಿಟ್ರು, ಕೂಗಾಡ್ಬಿಟ್ರು.
ಹಾಂ ಹಾಂ
ಹೋಯ್ತು ಅಜ್ಜಿ ಹೊಟ್ಟೋಯ್ತು, ನನಗೆ ಕೆಟ್ಟ ಹೆಸರು ಬಂತು ಅಂತ ನಾನು ಬಹಳ ಜೀವವನ್ನು ಹಿಂಗೆ ಹಿಡ್ಕೊಂಡು ನೋಡ್ತಾ ಇದ್ದೀನಿ.
ಹಾಂ, ಹ್ಞೂ
ಬಿದ್ದಿರೋ ಅಜ್ಜಿ ಉಳ್ಕೊಂಡು ಹೋಗಿ ಎದ್ದು ನಡ್ಕೊಂಡು ಸುಮ್ಮನೆ ಹೋಗ್ತಾವ್ರೆ.
ಹ್ಞೂ, ನೋಡಿದ್ರಾ?
ಹಾಂ ಹಾಂ BASAVANNA ನ ಒಂದು ಪವಾಡನೇ ಅದು.
ಎಂಥ ಬಸವ ಕೃಪೆ ನೋಡ್ರಿ. ಎಲ್ಲರೂ ಓ ಓ ಆ ಅಂತ ಕಿರ್ಚಾಡ್ತಿದ್ದವ್ರು ಎಲ್ಲರೂ ನಗ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಅಜ್ಜಿ ನಡ್ಕೊಂಡು ಹೋಗ್ತಾ ಇದ್ದಾರೆ, ಎದ್ದು ಏನೂ ಆಗಿಲ್ವೇನೋ ಅನ್ನೋ ರೀತಿಯಿಂದ ನಡ್ಕೊಂಡು ಹೋಗ್ತಾ. ಇದೊಂದು ಪವಾಡ ಸರ್.
ನಿಜ ಸರ್. ಹ್ಞೂ
ಇದೊಂದು ದೊಡ್ಡ ಎಕ್ಸ್ಪೀರಿಯನ್ಸು ನನಗೆ.
ಹಾಂ, ಶೂಟಿಂಗ್ ಮಾಡುವಾಗ ಆಮೇಲೆ ಜೊತೆ ನೀವೇ ನಿರ್ದೇಶನ ಮಾಡಿದ್ದು ಅಂತ ಕೇಳ್ಪಟ್ಟೆ.
ಹಾಂ ಹೌದು, ನಾವು ಬೇರೆಯವ್ರನ್ನ ಇಟ್ಕೊಂಡಿದ್ವಿ.
ಹೌದು. ಹಾಂ
ಇದು ನನ್ನ ಹೀಗೆ ಬರಬೇಕು ಹೀಗೆ ಬರಬೇಕು ಅಂತಕ್ಕಂಥದ್ದು ನನ್ನ ಕಲ್ಪನೆ ಇತ್ತು.
ಹಾಂ ಅದು ಸಾಹಿತ್ಯ ನಿಮ್ಮದೇ ಆದ್ದರಿಂದ.
ಸಾಹಿತ್ಯ ಒಂದು, ಆಮೇಲೆ ಇದು ಬಸವ ಸಾಹಿತ್ಯ ಎಲ್ಲ ಇಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳಿಗೆಲ್ಲ ಅಷ್ಟು ಗೊತ್ತಿಲ್ಲ.
ಹಾಂ ಹ್ಞೂ
ಈ ಬಸವ ಸಾಹಿತ್ಯನೇ ಗೊತ್ತಿಲ್ಲ. ಇದು ಒಂದು ರೀತಿ ಇವರೆಲ್ಲ ಏನು ಮಾಡಿಬಿಡ್ತಾರೆ ಅಂತಂದರೆ ಯಾವುದೋ ಲೌಕಿಕ ಥರ ಮಾಡಿಬಿಡ್ತಾರೆ ಇದನ್ನು.
ಮಾಡ್ರನ್ ಟಚ್ ಕೊಟ್ಬಿಡ್ತಾರೆ.
ಯಾವುದೋ ಅದಕ್ಕೊಂದು ಕತೆ ರೂಪ ಕೊಟ್ಬಿಡ್ತಾರೆ.
ಹ್ಞೂ
ಕತೆ ರೂಪನ ಪುರಾಣದಲ್ಲಿ ಬಂದ ಅದು ಹಂಗೆ.
ಹ್ಞೂ ಹ್ಞೂ
ಇಲ್ಲಿ ವಾಸ್ತವಿಕತೆ ಇರಬೇಕು, ಎಲ್ಲ ಸತ್ಯಕ್ಕೆ ಹತ್ತಿರವಾಗಿರಬೇಕು, ಸೈನ್ಸ್ಗೆ ಹತ್ತಿರವಾಗಿರಬೇಕು.
ಸೈಂಟಿಫಿಕ್ ಆಗಿರ್ಬೇಕದು. ನಿಜ.
ಆ ರೀತಿನಲ್ಲಿ ಕೊಡಬೇಕು ಅಂತಂತಂದರೆ ನಾವು ಜೊತೆಯಲ್ಲೇ ಇರಬೇಕು.
ಹ್ಞೂ ಹ್ಞೂ
ಇಲ್ಲ ಅಂತಂದ್ರೆ ಏನೋ ಒಂದು ಅಪಚಾರ ತಪ್ಪು ನಡೆದೋಗ್ಬಿಡ್ತದೆ. ನೋಡಿ, ನೀವು ನೋಡ್ದಂಗೆ ಅಲ್ಲಮ್ಮದೊಂದು ಇದು ಬಂತು, ಪಿಕ್ಚರ್ ಬಂತು.
ಹ್ಞೂ
ಅಲ್ಲಮ್ಮನ ಎದೆನಲ್ಲಿ ಕತ್ತಲ್ಲಿ ಲಿಂಗನೇ ಇಲ್ಲ.
ಹ್ಞೂ ಹ್ಞೂ
ಕೇಳಿದ್ರೆ ಡೈರೆಕ್ಟರ್ ಹೇಳ್ತಾರೆ, ಇಲ್ಲ ಅಲ್ಲಮ್ಮ ಆ ಲಿಂಗವನ್ನು ಕಟ್ಟಿಕೊಳ್ಳುವಂಥ ಸ್ಥಿತಿಯಿಂದ ಮೇಲೆ ಹೋಗ್ಬಿಟ್ಟಿದ್ರು, ಅದಕ್ಕೆ ನಾವು ಲಿಂಗ ಕಟ್ಟಿಲ್ಲ ಅಂತಾರೆ.
ಹ್ಞೂ ಹ್ಞೂ ಅದು ಅವ್ರವ್ರಿಗೆ ಹೇಗೆ ಬೇಕೋ ಹಾಗೆ.
ಆದರೆ ಸಮಾಜ ಒಪ್ಪಬೇಕಲ್ಲ.
ಅಲ್ಲಲ್ಲ, ಅವ್ರವ್ರಿಗೆ ಹೇಗೆ ಬೇಕೋ ಅವ್ರು ಚಿತ್ರಿಸ್ಕೊಂತ ಹೋಗ್ತಾರೆ.
ಹಾಂ, ಸಮಾಜ ಹೋಗ್ಬೇಕು. ಮತ್ತೆ ಅದನ್ನು ಯಾವುದೋ ಒಂದು ಕತೆ ರೂಪಕ್ಕೆ ಒಂದು ಇಮ್ಯಾಜಿನೇಷನ್ ಮಾಡುವಂಥದ್ದು ತೊಗೊಂಡೋದ್ರಿ, ಮಾಯೆ ಯಾರೋ ಬರ್ತಾಳೆ, ಆ ಮಾಯೆ ಅಲ್ಲಮ್ಮನ ಎದೆ ಮೇಲೆ ಕಾಲಿಗೆ ಬಿಡ್ತಾಳೆ.
ಹಾಂ ಹ್ಞೂ ಹ್ಞೂ ನಿಜ ನಿಜ.
ಇದನ್ನು ಜನ ಸಹಿಸೋದಿಲ್ಲ. ಇದು ನಾವು ಯಾವುದೋ ಕಾಲ್ಪನಿಕವಾಗಿ ನಾವು ಕಲ್ಪನೆ ಮಾಡ್ಕೊಂಡ್ಬಿಟ್ಟು ಯಾವುದೋ ಪುರಾಣಕ್ಕೆ ಹೋಲಿಸ್ಬಿಟ್ರೆ ಇಲ್ಲಿ ನಡೆಯೋದಿಲ್ಲ. ಇದೆಲ್ಲ ವಾಸ್ತವಿಕಕ್ಕೆ ತುಂಬ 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 ಹತ್ತಿರವಾಗಿರೋ ಥರ ಇರಬೇಕು. ಹಿಂಗಾಗಿ ನಾವು ಪ್ರತಿಯೊಂದು ಕಂಟೆಂಟನ್ನು ಕೂಡ ಕಣ್ಣಲ್ಲಿ ಕಣ್ಣಿಕೊಂಡು ಕಣ್ಣಲ್ಲಿ ಕಣ್ಣಿಕೊಂಡು ನಾವು ನೋಡ್ತೀವಿ ಸರ್.
ಹ್ಞೂ
ಸೊ
ಸರ್, ಈಗ ವೀಕ್ಷಕರಿಗೆ ನಿಮ್ಮ ಕ್ರಾಂತಿ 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 ನೀವೇ ಬರೆದ ಹಾಡು, ಆಮೇಲೆ ನಿಮ್ಮ ನಿರ್ದೇಶನದಲ್ಲಿ ಬಂದಿದೆ, ದೇವರಾಜ್ ಅವರು ಅದ್ರಲ್ಲಿ ಅಭಿನಯಿಸಿದ್ದಾರೆ.
<laughs> ಮತ್ತೆ ಶೂಟ್ ಮಾಡಿದ್ದು
ಸೊ ಆ ಹಾಡನ್ನು ನಾ ಚಿತ್ರೀಕರಣ ಆಗಿದೆ, ನೋಡೋಣ ನಾವೆಲ್ಲ ಕೂಡ ದಯಮಾಡಿ.
ಆಗಲಿ, ಒಂದು ಸಣ್ಣ ಕ್ಲಿಪ್ ನೋಡೋಣ.
ಹಾಂ, ಎಸ್ ಸರ್.
ಕ್ರಾಂತಿ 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 ಬಸವನ ಕ್ರಾಂತಿ, ಕ್ರಾಂತಿ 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 ಬಸವನ ಕ್ರಾಂತಿ.
ಕ್ರಾಂತಿ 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 ಬಸವನ ಕ್ರಾಂತಿ, ಕ್ರಾಂತಿ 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 ಬಸವನ ಕ್ರಾಂತಿ.
ಶತಮಾನ 12 ಶರಣರ ಕ್ರಾಂತಿ, ಜಾತಿ ವಿರುದ್ಧ ದಲಿತರ ಕ್ರಾಂತಿ,
ಓಕೆ.
ಸರ್, ಈಗ ನಿಮ್ಮ ಇನ್ನೊಂದು ಗೀತೆಯನ್ನು ಬರೆದಿದ್ದೀರಿ ತಾವು, ಶರಣು ಶರಣಾರ್ಥಿ, ಅದು ಬಹಳ ಸೊಗಸಾಗಿದೆ.
ಹ್ಞೂ, ಹೌದು. ಹಾಂ
ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಹಾಂ, ನನಗೆ ಏನು ಅನ್ನಿಸ್ತು ಅಂತಂದರೆ, BASAVANNA ಅಂತಂತಂದರೆ ಇದು ವೀರಶೈವರ ಸೊತ್ತು BASAVANNA, ಲಿಂಗಾಯತರ ಸೊತ್ತು BASAVANNA ಅಂತಾರೆ. ಇದು ಎಷ್ಟು ತಿಳುವಳಿಕೆ ಕಡಿಮೆ ಅಂತಂತಂದರೆ ಈ ಥರ ಮಾತಾಡೋರಿಗೆ, BASAVANNA ದಲಿತರಿಗೋಸ್ಕರ, ಅಸ್ಪೃಶ್ಯರಿಗೋಸ್ಕರ, ಅಮಾಯಕರಿಗೋಸ್ಕರ, ಸಮಾಜದ ಕಟ್ಟಕಡೆಯ ಒಬ್ಬ ಮಾನವನಿಗೋಸ್ಕರ, ನೊಂದವರಿಗೋಸ್ಕರ, ಎಲ್ಲರಿಗೋಸ್ಕರ ಅವರ ಜೀವಮಾನವನ್ನು ತೆಗೆದುಬಿಟ್ರು.
ಹ್ಞೂ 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 ನಿಜ ಸರ್.
ಜೊತೆಗೆ ಪ್ರಧಾನಿ ಪಟ್ಟವನ್ನು ಕೂಡ ತ್ಯಾಗ ಮಾಡಿದ್ರು. ಇವತ್ತು ದಲಿತರಿಗೋಸ್ಕರ ಪ್ರಧಾನಿ ಪಟ್ಟವನ್ನು ತ್ಯಾಗ ಮಾಡಿರ್ತಕ್ಕಂಥ ಒಬ್ಬ ಏಕೈಕ ಪೊಲಿಟಿಷಿಯನು ಅಥವಾ ರಾಜಕಾರಣಿ, ಒಬ್ಬ ದಾರ್ಶನಿಕ ಅಥವಾ ಒಬ್ಬ ಪುಣ್ಯ ಪುರುಷ, ಒಬ್ಬ ಪ್ರವಾದಿ ಅಂತ ಏನಾರ ಈ ಜಗತ್ತಲ್ಲಿದ್ದರೆ ಬಸವಣ್ಣನವರೇ.
ಹ್ಞೂ ಹ್ಞೂ ನಿಜ ಸರ್. ಹ್ಞೂ
ಬಸವಣ್ಣನವರು ಒಂದು ಸ್ವಲ್ಪ ಅವರು ಬಿಜ್ಜಳ ಅವ್ರು ಹೇಳ್ತಾರೆ ಏನಂತ, ನೋಡ್ರಪ್ಪ ನನಗೆ ಮೂಲಭೂತವಾದಿಗಳು ಬಂದು ತುಂಬ ನನಗೆ ಪ್ರೆಷರ್ ಆಗ್ತಾ ಇದ್ದಾರೆ, BASAVANNA ನ ಬುದ್ಧಿ ಹೇಳಿ ಬುದ್ಧಿ ಹೇಳಿ ಅಂತ ಹೇಳಿಬಿಟ್ಟು, ನೀನು ಇಷ್ಟು ದಿನ ಮಾಡ್ಕೊಂಡು ಬಂದಂತಹ ಎಲ್ಲ ಆಚಾರ ವಿಚಾರಗಳನ್ನೆಲ್ಲ ಗಾಳಿಗೆ ತೂರಿ ನೀನು ದಲಿತರ ಮನೆಗಳಿಗೆಲ್ಲ ಹೋಗಿ ಆ ದಲಿತರನ್ನ ಸವರ್ಣೀಯರು ವಾಸ ಮಾಡ್ತಾ ಇರ್ತಕ್ಕಂಥ ಕೇರಿಗಳಿಗೆಲ್ಲ ಕರ್ಕೊಂಡು ಹೋಗ್ತೀಯಂತೆ, ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತೀಯಂತೆ, ಅವ್ರಿಗೆಲ್ಲ ಲಿಂಗ ಕಟ್ತೀಯಂತೆ, ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಟ್ಟು ನೀನು ನಿಂದು ಪೋಸ್ಟ್ ಏನಿದೆಯಲ್ಲ ಪ್ರಧಾನಿ ಪೋಸ್ಟು, ಅದಕ್ಕೆ ಧಕ್ಕೆ ಬರ್ದಂಗೆ ನೀನು ನಡ್ಕೊಂಡು ಹೋಗು, ನಿನ್ನ ಪೋಸ್ಟ್ ಏನು, ನೀನಿರೋದೇನು, ನೀನು ನಡ್ಕೊತಾ ಇರೋದೇನು ಅಂತ ಬುದ್ಧಿ ಹೇಳ್ತಾರೆ.
ಹ್ಞೂ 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 ಹೌದು. ಹಾಂ ಹಾಂ
ಎಲ್ಲೆಲ್ಲೋ ಹೋಗ್ತೀಯಾ, ಯಾರ ಮನೆಯಲ್ಲೆಲ್ಲ ಊಟ ಮಾಡ್ತೀಯಾ, ಆ ಕಂಬಳಿ ದೇವ ನಾಗನ ಮನೆಗೆ ಹೋಗಿದ್ದಂತೆ, ಅದು ಒಂದು ಕಂಪ್ಲೇಂಟು, ಇದು ಒಂದು ಕಂಪ್ಲೇಂಟು, ಬರೀ ಕಂಪ್ಲೇಂಟ್ ಕಂಪ್ಲೇಂಟು ಕಂಪ್ಲೇಂಟು.
ಹ್ಞೂ ಹ್ಞೂ
ನಿನ್ನ ನಾನು ಒಳಗಡೆ ಇಟ್ಕೊಂಡು ಇವ್ರನ್ನೆಲ್ಲರೂ ಎಗನೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ನಾನು ಮಾತು ಕೇಳು, ಈ ಅಸ್ಪೃಶ್ಯರು ಇವರೆಲ್ಲ ಏನಿದೆಯಲ್ಲ ಬಿಟ್ಟು ಬಿಡು, ನಿನ್ನ ಪ್ರಧಾನಿ ಪಟ್ಟ ಏನಿದೆ, ನಿನ್ನ ಕರ್ತವ್ಯ ಏನಿದೆ ಅಷ್ಟು ನಿಮ್ಮ ಮಾಡ್ಕೊಂಡು ಹೋಗುವಂತ ಬಿಜ್ಜಳ ಹೇಳ್ತಾರೆ.
ಹ್ಞೂ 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 ಸೊ ಆಧಾರದಲ್ಲಿ ಇದು ಬಂದಿದ್ದು ಶರಣು ಶರಣಾರ್ಥಿ. ಹಾಂ ಹಾಂ
ನಾನು ಈ ಸ್ವಲ್ಪ ಹಿಂದುಳಿದ ಸಮಾಜ ಇದೆ ನೋಡ್ರಿ, ಹಿಂದುಳಿದ ಸಮಾಜದವ್ರಿಗೆ BASAVANNA ಯಾಕೆ ಅರ್ಥ ಆಗಿಲ್ಲ? ಇದು BASAVANNA ಲಿಂಗಾಯತರ ವೀರಶೈವರ ಮನುಷ್ಯ ಅಥವಾ ಅವ್ರ ಸೊತ್ತು ಅಂತ ಇವ್ರು ಯಾಕೆ ತಿಳ್ಕೊಂಡಿದ್ದಾರೆ ಅನ್ನೋದು ನನ್ನ ತಲೆಯಾಗಿ ಬಂತು.
ಹ್ಞೂ ಹ್ಞೂ
ಆವಾಗ ಅದರಲ್ಲಿ ನಾನು ಬರೆದೆ ಶರಣು ಶರಣಾರ್ಥಿ ಅಂತ ಬರೆದೆ.
ಹ್ಞೂ
ಆ ಶರಣು ಶರಣಾರ್ಥಿನಲ್ಲಿ ಪ್ರತಿಯೊಬ್ಬ ದಲಿತ ಮನೆಗಳಿಗೆ ಬಸವಣ್ಣನವರು ಹೋಗಿ ಅವರು ಜಾತಿ ನಿರ್ಮೂಲನೆ ಬಗ್ಗೆ, ಅಸಮಾನತೆ ಬಗ್ಗೆ, ಅಸ್ಪೃಶ್ಯತೆಯ ವಿರುದ್ಧವಾಗಿ ಸಮಾನತೆಯ ಪರವಾಗಿ ಕೆಲಸ ಮಾಡಿದ್ರು ಅಂತ ತೋರಿಸೋದಕ್ಕೆ ಅದೊಂದು ಸಣ್ಣ ಹಾಡನ್ನು ಬರೆದು ಅದನ್ನು ಕೂಡ ಒಂದು ಚಿತ್ರೀಕರಣ ಮಾಡಿ ಹಾಡಿನ ರೂಪದಲ್ಲಿ ಮಾಡಿದ್ದೀವಿ.
ಹ್ಞೂ ಹಾಂ ಎಸ್ ಸರ್. ಹಾಂ ಸರ್,
ಅದು ಡೈಲಿ ಒಂದು ಸಲ ಎರಡು ಸಲನೆಲ್ಲ ಅದನ್ನು ನಾವು ತೋರಿಸ್ತಾನೆ ಇರ್ತೀವಿ.
ಟೆಲಿಕಾಸ್ಟ್ ಆಗ್ತಾ ಇರುತ್ತೆ ಟಿವಿನಲ್ಲಿ.
ಹೌದು ಹೌದು,
ಸರ್, ಈಗ ನಿಮ್ಮ ಶರಣು ಶರಣಾರ್ಥಿ ಗೀತೆಯನ್ನು ನಮ್ಮ ನೋಡುಗರು ನೋಡಲಿ, ಅವರು ಪ್ರೇಕ್ಷಕರು.
ಹಾಂ, ಹೌದು.
ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ.
ದೀನರ ರಕ್ಷಕ ಅನಾಥರಾಶ್ರಯ,
ದೀನರ ರಕ್ಷಕ ಅನಾಥರಾಶ್ರಯ,
ಕರುಣಾನಿಧಿ ಬಸವ,
ಕರುಣಾಕರ ಬಸವ,
ದಲಿತರಂತರಾತ್ಮ ಬಸವ.
ಮನುಕುಲೋದ್ಧಾರಕ ಬಸವ.
ಸರ್, ನೀವು ಶೂಟಿಂಗ್ ಮಾಡಬೇಕಾದ್ರೆ ಕಹಿ ಘಟನೆಗಳು, ಸಿಹಿ ಘಟನೆಗಳು ಎಲ್ಲ ಆಗಿರ್ತವೆ.
ಹೌದು ಹೌದು
ಯಾಕೆ ಅಂತ ಕೇಳಿದರೆ 24 ಗಂಟೆ ಇಂಟು 7 ದಿವಸ ಚಾನಲ್ ನಡೆಸಬೇಕಲ್ಲ.
ಹೌದು.
ಯಾಕೆಂದರೆ ಅಷ್ಟು ಕಾರ್ಯಕ್ರಮಗಳು ಮಾಡಬೇಕಾಗತ್ತೆ. ಇವಾಗ ಅರ್ಧ ಗಂಟೆ ಅಥವಾ 25 ನಿಮಿಷ, 30 ನಿಮಿಷದ ಎಪಿಸೋಡ್ಗಳನ್ನು ಕೊಡಬೇಕಾಗ್ತದೆ. ಹಂಗಾಗಿ ಅವಾಗ ನಡೆದಂತಹ ಯಾವ್ದಾದ್ರು ಒಂದೆರಡು ಘಟನೆಗಳನ್ನು ನೆನಪಿಸ್ಕೊಳ್ಳಿ ಸರ್.
ಘಟನೆಗಳು ಇಲ್ಲಿ ನಾವು ಶರಣು ಶರಣಾರ್ಥಿ ಹಾಡನ್ನು ಶೂಟಿಂಗ್ ಮಾಡ್ತಾ ಇದ್ದಾಗ BBMP ground ತೊಗೊಂಡಿದ್ವಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಆ BBMP ಗ್ರೌಂಡಲ್ಲಿ, ಹೌದು,
ಬೆಂಗಳೂರಲ್ಲಿ ಹ್ಞೂ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬಂದಿದ್ದರು. ಹಾಂ
ಹಾಂ ಬಂದಿದ್ದರು. ಅಲ್ಲಿ ಆ ಕಲಾವಿದರುಗಳು ನಾವು ಲಂಚ್ ಅವರ್ ಆಯಿತು. ಲಂಚ್ ಅವರ್ ಆದರೆ ಅಲ್ಲಿ ಒಳಗಡೆ ಊಟ ಕೊಡ್ತಾ ಇದ್ದೀವಿ ಅವರಿಗೆ. ಆ ಭಾಗದ ಕಾರ್ಪೊರೇಟ್ರು, ಆ ಕಾರ್ಪೊರೇಟ್ರಿಗೆ ಯಾರೋ ಫೋನ್ ಮಾಡಿದ್ದಾರೆ, ಇಲ್ಲಿ ಒಳಗಡೆ ಬಂದು ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ನಾವು ಕಾರ್ಪೊರೇಷನಿಂದ ಪರ್ಮಿಷನ್ ತೊಗೊಂಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ನಾವು ಪರ್ಮಿಷನ್ ತಗೊಂಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾವೇನು ಕಾರ್ಪೊರೇಟ್ರ್ ನಾವೇನೇನು ಮಾತಾಡ್ಸೋಕೆ ಹೋಗಿರಲಿಲ್ಲ. ಈಗ ನಾವು ಒಂದು ಏರಿಯಾದಲ್ಲಿ ಒಂದು ಟೈಮಲ್ಲಿ ನಾವು ಕಾರ್ಪೊರೇಟರ್ ಆಗಿದ್ದವರು. ಅವರು ನನ್ನ ಪರ್ಮಿಷನ್ ಇಲ್ದಲೇ ಅವ್ರು ಯಾರು ಅಲ್ಲಿ ಬಂದಿರೋದು, ಶೂಟಿಂಗ್ ಮಾಡ್ತಾ ಇರೋದು ಗ್ರೌಂಡಲ್ಲಿ, ಹಾಂ ಹ್ಞೂ ಅಂತ ಹೇಳ್ಬಿಟ್ಟು ಅವ್ನಿಗೆ ಹೇ ಎಲ್ಲ ನಿಲ್ಲಿಸ್ಬಿಡು ಅಂತ ಫೋನ್ ಮಾಡಿ ಹೇಳ್ತಾನೆ ವಾಚ್ಮ್ಯಾನ್ಗೆ.
ಹ್ಞೂ
ಆ ಫೋನ್ ವಾಚ್ಮ್ಯಾನ್ ಬಂದ್ಬಿಟ್ಟು ಎಲ್ಲ ನಿಲ್ಲಿಸ್ಬಿಡ್ರಿ ನಿಲ್ಲಿಸ್ಬಿಡ್ರಿ ನಡೀರಿ ಆಚೆ ಅಂತ ಅವನೇ.
ಹ್ಞೂ
ಸೀನಿಯರ್ ಆರ್ಟಿಸ್ಟ್ಗಳು ಅಲ್ಲಿ ಊಟ ಮಾಡ್ತಾ ಇದ್ದಾರೆ, ನಡೀರಿ ಆಚೆ ಅಂತ ಇದ್ದಾನೆ. ಕೊನೆಗೆ ನಾನು ಅವನಿಗೆ ಫೋನ್ ತೊಗೊಂಡು ಕಾರ್ಪೊರೇಟ್ರಿಗೆ, ಈ ಥರ ಇದ್ದಾರಪ್ಪ, ನಾನು ಕಾರ್ಪೊರೇಟ್ರನ್ನೇ, ಈ ಥರ ಎಕ್ಸ್ ಇವಾಗ ಈ ಥರ ಪರ್ಮಿಷನ್ ಎಲ್ಲ ನಾನು ತೊಗೊಂಡಿದ್ದು, ನೀವು ಯಾರು ತಗೊಂಡಿರಿ ಏನಾರ ಮಾಡಿರಲಿ ರೀ, ನನ್ನ ಪರ್ಮಿಷನ್ ಇಲ್ದೆ ನೀವು ಹೆಂಗಲ್ಲಿ ಶೂಟಿಂಗ್ ಮಾಡ್ತಾಯಿದ್ರಿ ನಡ್ರಿ ಆಚೆ ಅಂತಾರೆ.
ಹ್ಞೂ
ನಮಗೂ ಅವ್ರಿಗೂ ಸಖತ್ ಜಗಳನೇ ಆಗೋಯ್ತು.
ಹ್ಞೂ ಹ್ಞೂ
ಫೋನಲ್ಲೇನೇ ನೀನೆಷ್ಟು ನೀನೆಷ್ಟು ಅನ್ನೋ ಮಟ್ಟಕ್ಕೆ ಜಗಳ ಆಗೋಗ್ಬಿಡ್ತು.
ಹ್ಞೂ
ಆಮೇಲೆ ಇವರೆಲ್ಲ ಬೇಜಾರು ಮಾಡ್ಕೊಂಬಿಟ್ಟಿದ್ರು, ಇದೇನಪ್ಪ ಇದೆಲ್ಲ ನ್ಯೂಸೆನ್ಸ್ ಅಂತ ಹೇಳ್ಬಿಟ್ಟು.
ಹ್ಞೂ
ಇವ್ರನ್ನೆಲ್ಲ ಸಮಾಧಾನ ಮಾಡಿ ಏನೇನೋ ಮಾಡಿ ಆಮೇಲೆ ಶೂಟಿಂಗ್ನ ನಾವು ಮುಂದುವರ್ಸಿದ್ವಿ.
ಹ್ಞೂ
ಆವತ್ತು ಲೇಟ್ ನೈಟ್ವರೆಗೂ ಕೂಡ ಶೂಟಿಂಗ್ ಆಯಿತು.
ಹ್ಞೂ ಹ್ಞೂ
ಒಂದು ಕೆಲಸ ಮಾಡೋಕ್ಕೆ ಹೋದಾಗ ಅದು ಎಷ್ಟು ಅಡ್ಡಿ ಅಡ್ಡಿ ಆತಂಕಗಳು ಬರ್ತವೆ ಅಂತಂದರೆ ನಾವು ಹೊಂದ್ಕೊಂಡೇ ಇರೋದಿಲ್ಲ, ಈ ಥರ ಸಮಸ್ಯೆಗಳು ಬರ್ತವೆ ಅಂತ ಹೇಳ್ಬಿಟ್ಟು.
ಹ್ಞೂ ವಿಘ್ನಗಳು. ಹ್ಞೂ ಹ್ಞೂ
ನಮಗೆ ಬೇರೆ ಈಗ ಅರ್ಧ ಗಂಟೆ ಶೂಟಿಂಗ್ ನಿಲ್ಸಿದ್ರು ಕೂಡ ಎಷ್ಟು ನಮಗೆ ಲಾಸು.
ಹ್ಞೂ ಹೌದು, ಸಾವಿರಾರು ರೂಪಾಯಿ ನಷ್ಟ ಆಗುತ್ತೆ.
ಈಗ ಎಲ್ರಿಗೂ ಬಾಡಿಗೆ ಕೊಡಬೇಕು, ಲೈಟ್ನೋನಿಗೆ ಬಾಡಿಗೆ ಕೊಡಬೇಕು, ಸೌಂಡ್ನೋನಿಗೆ ಬಾಡಿಗೆ ಕೊಡಬೇಕು, ಆರ್ಟಿಸ್ಟಿಗೆ ಕೊಡಬೇಕು.
ಹೌದು, ಪೇಮೆಂಟ್ ಕೊಡಬೇಕಾಗತ್ತೆ.
ಆಮೇಲೆ ಅದೇನು ಪರ್ಮಿಷನ್ ತೊಗೊಂಡಿರ್ತೀವೋ ಅದು ಲ್ಯಾಪ್ಸ್ ಆಗ್ತದೆ, ನಾಳೆಗೆ ಅಂದರೆ ಸಿಕ್ಕೋಲ್ಲ, ಸಿಗೋದಿಲ್ಲ.
ಹ್ಞೂ. ಆಮೇಲೆ ನಿಮಗೆ ನಾಳೆ ಕಲಾವಿದರು ಸಿಗಲ್ಲ, ಅವರೆಲ್ಲೆಲ್ಲ ಶೂಟಿಂಗಲ್ಲಿ ಇರ್ತಾರೆ.
ಹಾಂ, ಎಷ್ಟು ಘಟನೆಗಳು ಸರ್ ಇವು.
ಹ್ಞೂ
ನಾವು ಅನ್ಕೋತೀವಿ ಒಂದು ಸಿನಿಮಾ ಮಾಡಿ ತೋರಿಸ್ತಾರಲ್ಲ ಅವ್ರು ಹೆಂಗೆ ಮಾಡ್ಬೋದಪ್ಪ, ನಾವು ಎಲ್ಲೋ ಒಂದು ಸಣ್ಣ ಸಣ್ಣ ಒಂದು ವಿಡಿಯೋ ಕ್ಲಿಪ್ ತಯಾರು ಮಾಡಲಿಕ್ಕೆ ಇಷ್ಟು ಕಷ್ಟ ಬೀಳ್ತೀವಲ್ಲ ಅಂತ ಅನಿಸ್ತದೆ ನಮಗೆ.
ಹ್ಞೂ ಹ್ಞೂ. ನಿಜ ಸರ್, ಹೌದು ಸರ್. ಸರ್, ಈಗ 2.5 ಗಂಟೆ ಸಿನಿಮಾ ನೋಡ್ಬಿಡ್ಬೋದು, ಅದು 2.5 ಗಂಟೆ ಸಿನಿಮಾ ತಯಾರು ಮಾಡ್ತಲ್ಲ, ದೊಡ್ಡ ಕಷ್ಟದ ಕೆಲಸ.
ಹಾಂ, 1.5 ವರ್ಷ 2 ವರ್ಷ ಕಷ್ಟ ಬಿದ್ದಿರ್ತಾರೆ.
ಹೌದು ಸರ್, ಹೌದು ಸರ್. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳನ್ನು ಹಂಚಿಕೊಳ್ಳೋಣ. ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.